ತಾತ. ಓ ಏನಿಲ್ಲ ಮಗ, ಬಾಯ್ಲಿ ಬಾಯ್ಲಿ. ಮಗ ಏನಪ್ಪ? ಏನಿಲ್ಲ, ಹೊಸಿ ಮಾತಾಡಬೇಕಾಗಿತ್ತು. ಏನು ಮಾತಾಡಬೇಕು? ಕೂತ್ಕೊಳ್ಳೋದು, ಏನು ಮಾತಾಡು? ಅಲ್ಲಕಂತ ನನಗೆ ಸತ್ತೋಗಿದಂತ, ನಾನು ಸತ್ತೋಗವ್ ಏನು ಕಬಿಡ್ತಾಳ ನೀನು ಇರ್ತಿ ನೋಡ್ತಾತ ಎಂಥ ಕೆಲಸ ಮಾಡಿದದು ಅಂತ. ಅದೇ ಕೈ ಹೆಸ್ರಿಗೆ ಆಸ್ತಿ ಬರ್ದಿದ್ದಾಳ ಅಲೆಯ. ಹಾಂ, ಅವ್ನು ಹಳೆ ದಿವ್ಸ ನಮ್ಗೆ ಮಾಡವ ಹೇಳು. ನಾನು ಓಸಿ ಸಾಲ ಮಾಡ್ಕೊಬಿಟ್ಟಿನಿ, ಹೆಂಗಾರು ಮಾಡಿ ತೀರ್ಸ್ಕೊಳ್ಳೋದು ಅಂದ್ಬಿಟ್ಟು ನಾನು ಅಷ್ಟು ಪಾಟಾಡ್ತಾ ಕುಂತೀವಿ. ಕೇಳಕ್ಕೆ ಹೋದ್ರೆ ನಾನು ಆಲೆ ಐಕ್ಳಿಗೆ ಹೆಸ್ರಿಗೆಲ್ಲ ಬರ್ದ್ಬಿಟ್ಟಿನಿ. ಮಾದೇವನ್ಗೆ ಒಂದು ಎಕರೆ, ಸೋಬಿತನ್ಗೆ ಒಂದು ಎಕರೆ, ನಿನ್ನ ಕಡೆ ಆಸ್ತಿಯ ಬಿಮಲ್ಗೆ, ಆಮೇಲಿಂದ ಐಕ್ಳಿಗೆ ಎಣ್ಣೆಕ್ಳಿಗೆ ಬರ್ದ್ಬಿಟ್ಟಿನಿ ಅಂತಲ್ಲ ನಿಮ್ಮ ನೀನು ಹೇಳ್ತಿ. ಸರಿ ಬುದ್ಧಿ ಕಲ್ತಿರೋದು. ಯಾಕೆ ಬರಿಬೇಕಾಗಿತ್ತು? ಯಾಕೆ ತಾತ ಬರಿಬೇಕಾಗಿತ್ತು ಹೇಳಿ ನೀನೇ? ನನಗೆ ಎಷ್ಟು ಬೇಜಾರಾಕಿಲ್ಲ. ಹಂಗಲ್ಲ ಕಣಪ್ಪ, ಈಗ ಯಾವತ್ತಿದ್ರು ಕೊಡ್ನೇಬೇಕಲ್ಲ, ಅದಕ್ಕೆ ಬರ್ದವಳೆ. ಬರ್ದು ಬಿಡ್ತದೆ. ಏನು ಸಂಪಾದನೆ ಮಾಡಿದ ನೀನು ಇರ್ತಿ? ಎಷ್ಟು ಸಂಪಾದನೆ ಮಾಡಿ ಮಡಗಿದಾಳು. ತಿರ್ಗಾ ಮಾತಾಡಿದ್ರು ನಿಮ್ಗೆ ಕ್ಯಾಣ ಜಾಸ್ತಿ. ಲೋ ಮಗ, ನಾನು ಹೇಳೋದು ಹೊಸಿ ಅರ್ಥ ಮಾಡ್ಕೊ. ಸುಮ್ಮನೆ ಲೆಕ್ಕಾಚಾರ ಇಲ್ದಂಗೆ ಮಾತಾಡೋದಲ್ಲ, ಸರಿಯಾ? ಯಾಕೆ ಹೇಳ್ತಾ ಇದ್ರು ಅನ್ನೋದು ಸ್ವಲ್ಪ ಅರ್ಥ ಮಾಡ್ಕೊ ನೀನು. ಏನು ಹೇಳತ್ತದ ನೀನು? ಏನು ಹೇಳೋದು? ಯಾವ ಮಾತು ಬೇಡ, ಕತೆನೂ ಬೇಡ, ಸುಮ್ಕಿರು ನೀನು. ನನಗೆ ಎಷ್ಟು ಕೋಪ ತೆಕ್ಕಿಲ್ಲ ನನಗೆ ಹೇಳ್ತೀಯಲ್ಲ ನೀನು. ಯಾಕೆ ಬರಿಬೇಕಾಗಿತ್ತು? ನಾನಿರ್ಬೇಕಲ್ಲ, ನಾನು ಸತ್ತೋಗಿದ್ದು ನಾನು ನನ್ನ ಮಕ್ಕಳು ಬರೋಕೆ? ಹಾಂ ಹೇಳು. ನೀನು ಇರ್ತಿ ಹೆಂಗೆ ಬರ್ತದೆ, ಹೆಂಗೆ ಮನ್ಸು ಬರ್ತದೆ, ಹೆಂಗೆ ಆಡ್ಬಿಟ್ರೆ ಇಲ್ಲಿ ನಾವು ಕೇಳ್ಕೊಂಡು ಕೂತ್ಕೋಬೇಕಾ? ಹಲೋ, ಅವಳು ಮಾಡಿರೋದ್ರಲ್ಲಿ ಏನು ತಪ್ಪು? ಸುಮ್ಮ ಕೂತ್ಕಲ್ಲ. ನೀನೆಲ್ಲ ಹೋಗಿದೆ ನೀನು? ಒಂದು ತಿಂಗಳಿಂದ ಪತ್ತೆನೇ ಇಲ್ವಲ್ಲ, ಎಲ್ಲಿ ಹೋಗಿದೆ ಹೇಳು? ಏನು ಹೇಳೋರು ಕೇಳೋರು ಇಲ್ಲ ಅನ್ಕೊಬಿಟ್ಟಿದ್ದೆ ನೀನು. ಯಾರು ಹೇಳ್ಬೇಕು ಅದನ್ನು? ಯಾರು ನಾನು ಯಾರು ಅಂತ, ಯಾವ ನಾಯಿ ಅಂತ ಯಾರು ಲೆಕ್ಕಕ್ಕೆ ಹಾಕೊಂಡಿಲ್ಲಕ್ಕಂತ ಹೋಗು. ಹಂಗನ್ನೋದಾಗಿದ್ರೆ ನನ್ನ ಪರಿಸ್ಥಿತಿ ಯಾಕೆ ಹಿಂಗಾಗಬೇಕಾಗಿತ್ತು? ನಾ ಹೇಳ್ಕೊಳಕ್ಕೆ ತಮ್ಮ ಕೋಟ್ಯಾಧಿಪತಿ, ತಂಗಿ ಕೋಟ್ಯಾಧಿಪತಿ. ನೋಡು, ನಮ್ಮ ಅಣ್ಣ ಚೆನ್ನಾಗಿರ್ಲಿ ಅನ್ನೋದನ್ನ ಮನ್ಸಲ್ಲಿಲ್ದನೆಯ ಒಂದೊಂದು ಎಕರೆ ಆಸ್ತಿಗೆ ಇವರು ಮುಗಿ ಬೀಳ್ತಾ ಕುಂತವ್ರೆ. ಅದನ್ನ ಉಳಿಸ್ಕೊಳ್ಳೋದು ಬಿಡೋದು ನಿನ್ನಲ್ಲಿ ಕಲ ಮಗ. ನೀನು ಆ ಥರ ಉಳಿಸ್ಕೊಂಡಿದ್ರೆ ನಮ್ಮ ಅಣ್ಣ ಅಂತ ಅವಳು ಬಿಡೋಳು, ಇವನು ಬಿಡೋನು. ನೀನು ಒಳ್ಳೆ ಏನವ್ರನ್ನ ಸತ್ರು ಉಳ್ಕೊಂಡಂಗೆ ಆಡಿದ್ರೆ ಇನ್ನೇನಂದರು? ಸರಿ ಬಿಡಪ್ಪ, ನಿನ್ನೇನೋ ನಿನ್ನ ನನ್ನ ಕಡೆ ಇದೆಯೇ, ನೀನು ಒಂಚೂರು ಕಷ್ಟ ಸುಖ ಅರ್ಥ ಮಾಡ್ಕತಿ ಅಂತ ಹೇಳಕ್ಕೆ ಬಂದಲ್ಲ, ನನ್ನ ಎಕಡೆ ತಗೊಂಡು ನೋಡ್ಕೋಬೇಕು ಬಿಡು. ನಿನ್ನೂ ನನ್ನ ನಂಬ್ಕೊ ಬರ್ಬಾರ್ದಾಗಿತ್ತು ಕತೆ. ನೋಡ್ಲ ಮಗ, ನಾನು ಹೇಳೋದು ಒಂದು, ಈಗ ಅವ್ರಿಗೆ ಯಾವತ್ತಿದ್ರು ಕೊಡೋದು ಕೊಡನೇಬೇಕಪ್ಪ, ಸರಿಯಾ? ಈಗ ಶೋಭಿತ ಬೇಕು ಬೇಡ ಅನ್ನೋದು ಅವಳು ಇಷ್ಟಕ್ಕೆ ಬಿಟ್ಟಿದ್ದು. ಹಾಂ ಸರಿಯಾ ನಾನು ಹೇಳೋದು? ಅಯ್ಯೋ ಇನ್ನೇನು ಇಷ್ಟ ಕಷ್ಟ? ಆಲೆ ಬರ್ಸ್ಕೊಂಡೆ ಆದ್ಮೇಲೆ ಇನ್ನೇನು ಇಷ್ಟ ಕಷ್ಟ? ಕೇಳ್ದಾನೆ ಬರಕ್ಕೆ ಹೋಗಿತ್ತಾ? ಕೇಳ್ದಾನೆ ಬರಕ್ಕೆ ಹೋಗಿತ್ತಾ ಹೇಳು? ಎಲ್ಲ ನಾಟಕಗಳು ಇವತ್ತಿನ ಕಾಲದಲ್ಲಿ ಆಸ್ತಿ ಬತ್ಕೊಂಡ್ರೆ ಯಾರು ಸುಮ್ಮನಾಗಲ್ಲ. ಅದ್ರ ಬಗ್ಗೆ ನಾನು ತಲೆಗೆಡ್ಸ್ಕೊತಿಲ್ಲಕಂತ. ಈಗ ಮನೆ ಮೇಲೆ ಲೋನ್ ತಗೊಂಡಿನಿ ನಾನು, ಸರಿಯಾ? ನಾಳೆ ಆಲೆ 1ನೇ ತಾರೀಕಿಂದನೂ ಕಟ್ಟಿ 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 ಅಂತವ್ರೆ. ನನಗೆ ದುಡ್ಡಿಲ್ಲ, ಸರಿಯಾ? ಅದು ಯಾಕೆ ಕೊಟ್ಟೋಲಿ, ಆ ಮನೆ ಸವಸ್ಪೆ ಬೇಡ ನನಗೆ. ನನಗೀಗೇನು ಅಂದರೆ ಹಳೆ ಮನೆ ಅದೆಲ್ಲ ಊರೊಳಗೆ, ಆ ಮನೆ ಕೂಡ ಕೇಳು ನನಗೆ. ನಾನು ಇರ್ತಿ ಕರ್ಕೊಂಡು, ನಾನು ನನ್ನ ಮಗಿನ ಕರ್ಕೊಂಡು ಅಲ್ಲಿ ಇರ್ತೀನಿ ನಾನು. ಈಗ ಮನೇನೂ ಇಲ್ದನೆಯ ಎಲ್ಲಿಗೆ ಹೋಗ ನಾನು? ಎಲ್ಲಿಗೆ ಹೋಗನೆ? ಹುಡ್ತಾ ಅಪ್ಪನ ಜ್ಞಾನ ಇಲ್ಲ, ಎತ್ತ ಊನ್ಗಂತೂ ಜ್ಞಾನವೇ ಇಲ್ಲ. ಮಕ್ಳು ಏನಾರು ಮಾಡ್ಕೊಳ್ಳಿ, ಹೆಂಗಾರು ಮಾಡ್ಕೊಂಡು ಸಾಯ್ಲಿ, ಏನಾರು ಮಾಡ್ಕೊಳ್ಳಿ ಅಂತ ಅವ್ರು ನಮ್ಮನ್ನ ಮನ್ಸಿಗೆ ತೆಗ್ದಾಕವ್ರೆ, ಸರಿಯಾ? ನಿನಗೇನಾರು ನಿನಗೆ ನನ್ನ ಮೊಮ್ಮಗ ಇನ್ನೂ ಬದುಕವ್ನೆ ಸತ್ತೋಗಿಲ್ಲ ಅನ್ನೋದೇನೋ ನಿನ್ನ ಮನ್ಸಲ್ಲಿ ಏನಾರು ಅಂತಾವು ಒಂದು ಮೂಲೆಯಲ್ಲಿ ಏನಾರು ಕೂತಿದ್ರೆ, ಹಾಂ ನೀನು ಮೊದಲು ಅದನ್ನ ನೀನು ನನಗೊಂದು ಹೆಲ್ಪ್ ಮಾಡಿಕೊಡು ನೀನು, ಸರಿಯಾ? ನೀನು ಎರ್ತಿಗೆ ಹೇಳಿಯೋ ಇಲ್ಲ ನೀನೇ ಕೊಟ್ಟಿಯೋ, ನನಗೆ ಹಳೆ ಮನೆ ಬೇಕು. ಸುಮ್ಮನೆ ನನಗೆ ಮನೆ ನಾನು ಕೇಳೋಕೆ ನಾನು ಕೇಳನೇ ನನಗೆ ಬೇಜಾರಾದಂಗೆ ಆಗ್ಬಿಡ್ತು. ಆಲೆ ಎಲ್ಲನೂ ಗುಟ್ನಲ್ಲಿ ಬರ್ದಾಗ ಇನ್ನೇನು ಕೇಳಂಗಿದ್ದದು ಅಂದ್ಕೊಂಡು ನಾನು ಬಂದಮೇಲೆ ನಾನು ನನ್ನ ಮನೆ ವಿಷಯ ನಾನು ಅನ್ಕೊಂಡೆ. ಈಗ ನಾನು ಎಲ್ಲಿಗೆ ಹೋಗಾನೆ ಹೇಳು ನೀನೇ.
ಏನಿಲ್ಲ ಮಗ ನಿಂದು, ನೀನು ಹೇಳ್ತಿರೋದು ಏನು ಹೇಳ್ತಾ ಇದೀಯ? ಯಾಕೆ ಲೋನ್ ಯಾಕೆ ತಗೊಂಡು, ಎಷ್ಟು ತಗೊಂಡಿದ್ದೀ? 15 ಲಕ್ಷ ತಗೊಂಡಿನಿ, ಕಟ್ತೀರ್ತೀಯಾ? ಸರಿ ಕಲ, ನೀನು ಎಲ್ಲ ಥರನೇ ಕಟ್ತೀರ್ಸಕ್ಕೆ ನಾನು ಹಂಗಲ್ಲ ಕಲ ಮಗ, ನಾನು ಹೇಳೋದು ಯಾಕೆ ನೀನು ಆ ಪಾಟಿ ಸಾಲ ಮಾಡ್ಕೊಂಡೆ ಅಂತ. ಯಾಕೆ ಆ ಪಾಟಿ ಸಾಲ ಮಾಡ್ಕೊಂಡೆ? ಏನು ಬುದ್ಧಿ ಇಲ್ವಾ ನಿನಗೆ? ಏನು ಬುದ್ಧಿ ಇಲ್ವಾ ತಾತ? ನನಗೇನು ಬುದ್ಧಿ ಇಲ್ಲ ಅಂತ ಹೇಳ್ತಾ ಇದ್ದೀನಿ ನೀನು? ನಾನೇನು ಮಾಡಿದೆ? ನಾನು ನನಗೇನೋ ಯಾವರಕ್ಕೆ ಹಾಕಬೇಕಾಗಿತ್ತು, ನಾನು ತಗೊಂಡೆ ಲೋನ. ಸುಮ್ಮನಿಲ್ಲ ಸುಮ್ಮನಿಲ್ಲ ನಿಂದು, ನೀನು ಯಾವಾರ ನನಗೆ ಗೊತ್ತು, ಎಲ್ಲ ಹೇಳೋರ ಕತೆ. ನೀನು ಯಾವಾರದ ಬಗ್ಗೆ ಸುಮ್ಕಿರಪ್ಪ, ಯಾಕೆ ಸುಮ್ಮನೆ ಬರೀ ಮಾತು. ಅಲ್ಲಕಲ ಏನಿಲ್ಲ ಹಿಂಗೆ ಮಾತಾಡಿಯ ನೀನು ಮಗ? ಏನು ಹಿಂಗೆ ಮಾತಾಡಿಯ ನೀನು? ಏನು ಯಾವಾರಲ್ಲ ನಿನಗೆ? ಏನು ಯಾವಾರ? ಹಾಂ, ಏನು ಯಾವಾರ ನಿಂದು ಅಂತ ಕೇಳೋದು ನಿನ್ನ. ಅಲ್ಲಕಲ ಒಂಚೂರಾರೆ ಬುದ್ಧಿ ಬೇಡವಲ್ಲ ನಿನಗೆ? ಹಾಂ, ಬುದ್ಧಿ ಬೇಡವ ಸಟೆಗಾರೆ ನಿನಗೆ? ಈ ಬುದ್ಧಿ ಕಲ್ತಿದ್ದೀರ ನೀನು? ಏನು ಅನ್ಕೊಂಡಿದ್ದೀನಿ ನೀನು ಅಂತ ನನಗೆ ಅರ್ಥ ಆಯ್ತಿಲ್ಲ ನನಗೆ. ಅಲ್ಲಕಲ 15 ಲಕ್ಷ ತಗೊಂಡು ನೀನು ಏನು ಕೆಲಸ ಮಾಡಿದೆ ಅಂತ ಜನಗಳು ನಮಗೆ ಹೇಳೋರಿಲ್ಲ ಅನ್ಕೊಬಿಟ್ಟಿದ್ಯಪ್ಪ. ಇಂಥ ವಿಷಯಗಳ ಮಾತಾಡೋರೆ ಎಷ್ಟು ಥರ ಮಾತಾಡೋರೆ, ಯಾವ ಥರ ಆಡ್ಕೊತವ್ರೆ ಜನಗಳು. ಹಾಂ, ಒಬ್ಬ ಉಳ್ಸಾಕ್ ಬಟ್ಟಾಡ್ರೆ ಇನ್ನೊಬ್ಬ ಕಳಿತಾನೆ, ಇವ್ರಿಗೆ ಹಿಂಗೆ ಆಗ್ಬೇಕು ಬಡ್ಡಿ ಮಕ್ಳಿಗೆ ಅಂತ ಆಡ್ಕೊಳ್ಳೋರು ಅವರೇ. ಆಡ್ಕೊಳ್ಳೋರು ಮುಂಗಡೆ ಜಾರ್ ಬೀಳೋ ಕೆಲಸ ನೀನು ಮಾಡ್ತಿರೋದು ನೀನು. ಯಾಕೆ 15 ಲಕ್ಷ ಸಾಲ ತಗೊಂಡೆ? ಮದುವೆ ಮಾಡಿದ್ಯಾ, ಮುಂಜೆ ಮಾಡಿದ್ಯಾ, ಏನು ಮಾಡಿದ್ದಿಲ್ಲ ನಿನ್ನ ಮಗ? ಏನು ಮಾಡಿದ್ಯಾ ಹೇಳು. ಇಲ್ಲ ಹೆಣ್ಣಿಗೆ ಆರತಿ ಶಾಸ್ತ್ರ ಮಾಡಿದ್ಲ, ನೀರು ರೊಕ್ಕ ತೊಗೊಂಡ್ಬಿಟ್ಟು ಏನಾದ್ರು ಮಾಡಿದಿಲ್ಲ ನೀನು? ಮಕ್ಳಿಗೆ ಏನಾದ್ರು ಮಾಡಿದಿಲ್ಲ ನೀನು? ಏನು ಮಾಡಿದಿ ಅಂದ್ಬಿಟ್ಟು 15 ಲಕ್ಷ ಸಾಲ ತಗೊಂಡೆ ನೀನು ಮನೆ ಮೇಲೆ ನೀನು? ಯಾವ ಧೈರ್ಯದ ಮೇಲೆ ತಗೊಂಡೆ? ಹೆಂಗೆ ತೀರಿಸ್ತೀನಿ ಅಂದ್ಬಿಟ್ಟು ತಗೊಂಡೆ ನೀನು? ಹಾಂ ಗೊತ್ತಾ, ಅವೆಲ್ಲ ನೀನು ತಲೆ ತಿನ್ಬೇಡ ನೀನು. ಈಗ ನಿನ್ಗೆ ಆದದ ಆಯ್ಕಿರೋ ಅಷ್ಟು ಹೇಳಿ ನೀನು. ಸುಮ್ಮನೆ ಜಾಸ್ತಿ ತಲೆಗೆ ತಿನ್ನಕ್ಕೆ ಬರ್ಬೇಡ ನೀನು. ನೋಡು, ಮಾತಾಡಿದ್ರೆ ಹಿಂಗೆ ತಲೆ ತಿನ್ಬೇಡ, ಹಂಗೆ ಹಿಂಗೆ ಅಂತ ರಾಗ ಹೇಳ್ತೀಯ ನೀನು. ನಾನೇನು ತಲೆ ತಿಂತಿದ್ದೆ ನಾನು? ಏನೆಲ್ಲ ತಲೆ ತಿಂತಿದ್ದೆ ನಾನು? ಏನು ತಲೆ ತಿಂತಿದ್ದೆ ನಾನು? ತಿರ್ಗಾ ನಾನು ಇರೋದು ಮಾತಾಡ್ತೇನೆ, ಇಲ್ಲೋದೇನಾರು ಹೇಳ್ತಾ ಇದ್ದಾನೆ ಹೇಳು ನೀನು. ಯಾಕೆ ಏನು ಮಾಡ್ದೆ ದುಡ್ಡ? ನಾನು ಏನಾರು ಮಾಡ್ಕೊಂಡೆ ನಾನು. ಈಗ ನನಗೆ ನಿನಗೆ ಅದು ಬೇಡ, ಇದು ಅದು ಮುಗ್ದೋಗಿರೋ ಕತೆ. ಸುಮ್ಮನೆ ಮಾತಾಡಿ ನನಗೆ ತಲೆಗೆಡ್ಸ್ಬೇಡ ನೀನು. ಆ ಸುದ್ದಿ ಎತ್ತನೇ ಬೇಡ ನೀನು. ಏನೋ ಹೋಯ್ತು ಓದ್ಲಿ, ಆಳ್ಬಿ ದೋಲಿ ತಗೆ. ನಾನು ಮನೆಯೇ ಕಟ್ಟಿಲ್ಲ ಅಂತ ಅನ್ಕೋತೀನಿ, ನಾನು ತಗೊಂಡಿಲ್ಲ, ಮನೆಯೇ ತಗೊಂಡಿಲ್ಲ ಅಂತ ನಾನು ಅನ್ಕೋತೀನಿ. ಈಗ ನನಗೆ ಇರೋಕ್ಕೆ ನೀನು ಒಂದು ನೆಲೆ ಮಾಡಿಕೊಟ್ಟಿಯೋ ಇಲ್ವಾ? ಕಣ್ಣು ಮರೆಯಾಗಿ ನೋಡು, ಈಗ ಹೋಗಿದೆ ಒಂದು ತಿಂಗಳು ವಾಪಸ್ಸು ಇರೋದ ಊರಲ್ಲಿ ನಾನು ಊರಲ್ಲಿ ಒಕ್ಲಾಗಿರೋದು ಅನ್ಕೊ ಬಂದೀನಿ. ನೀನು ಒಪ್ಕೊಂಡ್ರೆ ಇರ್ತೀನಿ, ಇಲ್ವಾ ನಾನು ಹೋದ್ರೆ ನಾನು ಇರ್ತೀನಿ. ಮಕ್ಕಳನ್ನ ಕರ್ಕೊಂಡು ಎಲ್ಲಿ ಹೋದಾನೆ ಯಾತಕ್ಕೆ ಹೋದ್ರೆ ಬದುಕೋನೋ ಸತ್ತನೋ ಅದು ನಿಮ್ಗೆ ಬೇಕಾಗಿರೋಕ್ಕಿಲ್ಲ. ಆಮೇಲೆ ನಾನು ಸತ್ತರು ನೀವು ನನ್ನ ಮಕ ನೋಡೋಕ್ಕಾಗಿಲ್ಲ ನೀವು. ನಾನು ಹಂಗೆ ಅದೇ ಕೆಲಸ ನಾನು ಮಾಡಿದ್ ನಾನು ಹಿಂಗೊಂದಲ್ಲ ಅಂತ ಅಂದ್ರು ಸಿಕ್ಕಿಲ್ಲ ನೀನು, ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ಮುತ್ಲಾ ಬಾಯ ನೀನು ಗೋವಿಂದ. ಬದುಕಾಡೋ ಬಾಳಾಡೋರು ಬಾಯಲ್ಲಿ ಬರೋ ಮಾತ್ಕೊಳ್ಳ ಇವೆಲ್ಲ ನಿನಗೆ? ಹಾಂ, ಇವೆಲ್ಲ ಮಾತ್ಕೊಳ್ಳು ನೀನು. ಬದುಕಾಡೋ ಬಾಳಾಡೋರು ಬಾಯಲ್ಲ ಬರೋ ಮಾತ್ಕೊಳ್ಳ ಇವು? ಹೇಳು, ಏನೆಲ್ಲ ಮಾತ್ಕೊಳ್ಳು ನಿಂದು? ಏನು ಮಾತ್ಕೊಳ್ಳಿವು? ಹೊಸಿ ಲಕ್ಷಣವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು ನೀನು. ಮಾತಾಡಿ ಸುಮ್ ಕುತ್ಕಲ ಮಾಡೋ ಕೆಲಸ ಮಾಡ್ಬಿಟ್ಟು ನೀನು. ನಾನು ಹೇಳೋದು ಹೊಸಿ ಅರ್ಥ ಮಾಡ್ಕೊ ನೀನು. ಈಗ ನೀನು ಹೇಳ್ಬಿಟ್ಟು ಮನೆ ನೀನು ಕೊಟ್ಟಿಯೋ ನೀನು. ನಾನಂತೂ ಅವ್ನು ಕೇಳೋಕಿಲ್ಲ. ನಾನು ನೀನು ಇರ್ತೀಯ, ಅವಳು ಭಾಳ ದೂರಂಕಾರ ಜಾಸ್ತಿ ಆಗ್ಬಿಟ್ಟದೆ. ನೀನು ಅಷ್ಟು ಹತ್ರ ಕೊಟ್ಟಿರೋದು ನೀನು ಇರ್ತೀಯ. ಅದು ಬಸ್ಸಲ್ಲಿ ಇಟ್ಕೊಳ್ಳೋದು ಕಲಿ ನೀನು. ಏನು ಅದು ಬಸ್ಸಲ್ಲಿ ನಾನು ಹೇಳ್ದ ಕೇಳ್ಕೊಂಡಿದ್ದಲ್ಲ ಅವಳು. ನಾನೇನು ಹೇಳಲ್ಲಪ್ಪ, ನಾನು ಮೂಗು ಮುಗ್ದಾರ ನಾನು ಆಗಲೇ ನಮ್ಮ ಅವನು ನಮ್ಮ ಅಪ್ಪನ ಬಡ್ಡಿ ಕೊಟ್ಬಿಟ್ರು ನಾನು ಏನು ಮಾಡಂಗಿದ್ದದು? ನನ್ನ ಮಾತು ಕೇಳಲ್ಲ ಅವಳು. ಆಗ ನಿನ್ ಗಂಡ್ಸಲ್ವ ನೀನು? ಆಗ ದಮ್ಮಿಲ್ವ ನಿನಗೆ? ಹೇಳು, ಹೋಗು ಒಂದು ಬಿಗ್ಲೆಸ್ ತಂದು ಕೊಡೋಕೆ ತಾಕತ್ತಿಲ್ಲ ನಿನಗೆ. ಏನಿಲ್ಲ ಹಿಂಗಂದೆ ನೀನು? ಓ ಚೆನ್ನಾಗಿ ಮಾತಾಡ್ತೀನಿ ನೀನು. ಆಗ ನಂಗೆ ಅಷ್ಟು ದಮ್ಮಿಲ್ವಲ್ಲ ನನಗೆ. ಮತ್ತೆ ದಮ್ಮಿದ್ರೆ ಮತ್ತೆ ಹೋಗು, ಮತ್ತೆ ಹೋಗಿ ತಂದು ಕೊಡು, ಮತ್ತೆ ನೋಡ್ತೀನಿ ನಾನುವೇ. ಕೊಡು ಮತ್ತೆ ಮನೆ ನನಗೆ. ಓಲಾ ಕರ್ಕೊಬರಲ್ಲ, ಓಲಾ ಕರ್ಕೊಬರಲ್ಲ ನೀನು ಇರ್ತೀಯ. ನನಗೆ ಗೊತ್ತಿನ ಬಿಗ್ಲಾಸ ನಡ್ಲ, ಅದೇನಾದದು ಅಲ್ಲಿ. ನೀನು ಚೆನ್ನಾಗಂತಿದ್ದೆ ಕಲ, ನಾನೇನೋ ಓಲಿ ಎಲ್ಲನೂ ಯಾವಾಗ ಒತ್ಕೊಂಡೋಳಲ್ಲ ಮಾಡ್ಕೊ ಓಲಿ ಅಂತ ಬಿಟ್ಟು ಇರ್ತಿಗೆ. ಹಂಗೆ ಅನ್ಕೊಂಡು ಅವ್ಳಿಗೆ ಎದ್ರುಕೊಂಡು ಇರ್ತೇವೆ ಅಂತ ಹೇಳಿದೆ ನಾನು. ಓ ಮಾಡೋದೆಲ್ಲ ಮಾಡ್ಬಿಟ್ಟು ಹೆಂಗೆ ಮಾತಾಡ್ತಾನೆ ನೋಡಿ. ಏನಾರ ಅಲ್ಲಿಗ ಈಗ ಏನೀಗ ನಿನ್ ತಂದು ಕೊಟ್ಟಿ ಬಿಗ್ಲಾಸ ತಂದು ಕೊಟ್ಟು ಹೇಳು, ನಾವು ಹೋಗೋ ಹಳೆ ಮನೆಗೆ ಹೋಗಿರೋಗಿ ಬೇಡ ಅಂತ ಯಾರು ಹೇಳ್ತಾರು? ಓಲ ಇರೋಲ್ಲ, ಓಲ ಆಯ್ತು, ನಾನು ತಂದು ಕೊಡ್ತೀನಿ ಬಿಗ್ಲಾಸ, ಕರ್ಕೊಬರಲ್ಲ ನೀನು. ಹೋಗಿ ಮೊದಲು ತರೋಗಿ ನೀನು ಮೊದಲು, ಆಮೇಲೆ ಮಾತಾಡುವೆ ನೀನು. ಏನು ಏನು ಬೀಗ ಯಾಕೆ ತರಬೇಕು? ನಡಿ ಕೆಚ್ಚಕ ನಡಿ, ಹೋದ್ರೋಯ್ತದೆ 100 ರೂಪಾಯಿ ಬೀಗ ನಡ್ಲ.
ನಾನು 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 ಹೇಳ್ದೆ ಅಲ್ಲ, ನಾನು ಇರೋಕೆ ಹೇಳ್ದೆ ಅಲ್ಲ. ತಾತಂಗಂತೂ ಅಲ್ಲ, ಅದೇನು ಮಾಡ್ಕೊಳ್ಳಲ್ಲ ನಾನು ನೋಡ್ತೀನಿ. ಒಳ್ಳೆ ಚೆನ್ನಾಗಿ ಮಾತಾಡ್ತೀಕಲ್ಲ ಮಗ ನೀನು, ಸುಮಾರು ಪರ್ವೇಲೆ. ಓ, ಏನು ಎದ್ರಕೊಂಡು ಹಿಡ್ಬಿಟ್ರಲ್ಲ ಅವಳಿಗೆ, ಎದ್ರಕೊಂಡು ಹಿಡ್ಬಿಟ್ಟ ನಾನು ಹಂಗಾರೆ ಗಂಡ್ಸಲ್ಲ ನಾನು. ಒಳ್ಳೆ ಸರಿ ಆಯಿತು, ಏನೋ ಯಾವಾರ ಮಾತಾಡಲ್ಲ ಅನ್ಕೊಂಡು ನಾನು ಸುಮ್ಮನೆ ಇವನಿ ಹಂಗೆ ಅನ್ಕೊಂಡು ಎದ್ರಕೊಂಡು ಹಿಡ್ತಿದ್ದೆ. ನಿನ್ಗೆ ಒಳಗೆ ಕೂಸಿ ನೋಡ್ಕೊಂಡು ನಾನು ಎದ್ರಕೊಂಡು. ಹ್ಞೂ, ಕುತ್ಕೋ ಕುತ್ಕೋ, ಬಾಯಿ ಮುಚ್ಕೊಂಡು ಸುಮ್ಮನೆ ಜಾಸ್ತಿ ಮಾತಾಡ. ನೋಡಲಿ ಹೆಂಗಂತಾನೆ, ಏನೆಲ್ಲ ಜಾಸ್ತಿ ಮಾತಾಡ್ಬಿಡ್ದು, ಏನು ಮಾತಾಡ್ಬಿಡ್ದು ಅಂತ ಸುಮ್ಮನೆ ತಾತ. ಈಗ ಯಾಕೆ ತಾತ ಹಿಂಗೆ ಮಾತಾಡ್ತಿದ್ದೀನಿ ನೀನು? ಈಗ ಯಾಕೆ ಮಾತಾಡ್ತಿದ್ದೀನಿ ನೀನು ಅಂತ? ಈಗ ಯಾಕೆ ಮಾತಾಡ್ತಿದ್ದೀನಿ ನೀನು? ಹೋಗ್ತರೋಗು ಮತ್ತೆ ಬಿಗ್ಲಾಸ ನೋಡ್ತೀನಿ ಅಂತ ಹಾಕ್ಸತ್ತಿದ್ರೆ ತಂದನೋ ಬೀಗ ಹೊಡ್ದಾಕ ನಿನ್ಗೆ ಯಾಕ್ಲ? ಈಗ ನೀನು ಎಲ್ಲಿಗೂ ಹೋಗೋದು ಬಿಡ ಮಗ, ನಾನು ಹೇಳ್ತೀನಿ ಕೇಳ್ಕೊ. ನಾನು ಇವನಿ ಸರಿಲ್ಲ, ನಾನು ಜೀವಂತವಾಗಿರೋ ಗಂಟ ನೀನು ಎಲ್ಲಿಗೂ ಹೋಗ್ಬೇಕಾಗಿಲ್ಲ. ನೋಡಿ ಆಯಿತು, ನಡ್ಲ. ಅದೇನಾದಾಗಲಿ ನಾನೇ ಕೊಡ್ತೀನಿ, ನಡ್ಲ, ಬಿಗ್ಲಾಸ್ ತರ್ತೀನಿ. ಸರಿ ಸರಿ, ತರೋಗ ಮತ್ತೆ ಹೋಗೋದಾಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.